ನಮಸ್ಕಾರ, ಜೀ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಪರಂ ಆಪ್ತ ಎಂಸಿ ವೇಣುಗೋಪಾಲ್ಗೆ IT shock. ಬೆಂಗಳೂರಿನ ಜೆಪಿ ನಗರದ ಮನೆ ಮೇಲೆ ಅಧಿಕಾರಿಗಳ ದಾಳಿ. ಮುಂದುವರೆದ ದಾಖಲೆಗಳ ಪರಿಶೀಲನೆ. ರಂಗೇರಿದ ಬಾಗಲಕೋಟೆ ಲೋಕಸಭೆ ಅಖಾಡ. ಸಂಯುಕ್ತ ಪಾಟೀಲ್ ಪರ ಸಿಎಂ ಡಿಸಿಎಂ ಮತಬೇಟೆ. ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್ ಪರ ಅಣ್ಣಾಮಲೈ ರೋಡ್ ಶೋ. ರಾಜ್ಯದಲ್ಲಿ ಉಷ್ಣ ಅಲೆ ಹೆಚ್ಚಳ, ರೆಡ್ ಅಲರ್ಟ್ ಘೋಷಣೆ. ಕಲಬುರಗಿಯಲ್ಲಿ 42.8 ಡಿಗ್ರಿ ಸೆಲ್ಸಿಯಸ್ ಗರಿಷ್ಠ ಉಷ್ಣಾಂಶ ದಾಖಲು. ಇನ್ನೂ ಕೆಲ ಜಿಲ್ಲೆಗಳಲ್ಲಿ ಸೆಕೆ, ಬಳಿಕ ಮಳೆ ಸಾಧ್ಯತೆ. ನಲ್ಲಿಗಳಿಗೆ ಏರಿಯೇಟರ್ ಅಳವಡಿಕೆ ಗಡುವು ಮತ್ತೆ ವಿಸ್ತರಣೆ. ಮೇ 7ರವರೆಗೆ ಗಡುವು ವಿಸ್ತರಿಸಿದ ಬೆಂಗಳೂರು ಜಲಮಂಡಳಿ. ಅಳವಡಿಸದೇ ಇದ್ರೆ ಬಿಡಬ್ಲ್ಯೂಎಸ್ಎಸ್ಬಿಯಿಂದ ದಂಡ ಪ್ರಯೋಗ. ಬೆಂಗಳೂರಲ್ಲಿ ನಮ್ಮ ಮೆಟ್ರೋ ಮತ್ತಷ್ಟು ಸ್ಮಾರ್ಟ್. ಮೆಟ್ರೋ ಟಿಕೆಟ್ಗಾಗಿ ಆಟೋಮ್ಯಾಟಿಕ್ ಮೆಷಿನ್ ಪರಿಚಯಿಸಿದ ಬಿಎಂಆರ್ಸಿಎಲ್. ಎಲ್ಲಾ ಸ್ಟೇಷನ್ಗಳಲ್ಲಿ ಸೆಲ್ಫ್ QR code machine.